Episode one nought one, ನೀರಿನ ಟ್ಯಾಂಕಲ್ಲಿ ಮೇಘ. ವಿಜಯ್ ಕಾರ್ ಹೋದ್ಮೇಲೆ ಮತ್ತೆ ಒಂದು ಕಾರ್ ಬಂದು ಮೇಘ ಮನೆ ಮುಂದೆ ನಿಂತ್ಕೊಂತು ಒಂದು ಗಂಟೆ ಹಿಂದೆ. ಮೇಘ ಮನೆ ಮುಂದೆ ಬಂದು ಯಾವುದೋ ಕಾರ್ ಬಂದ ಸೌಂಡ್ ಆಯಿತು. ಮೇಘ ಸಾರಿಕಾ ಕಳಿಸಿರ್ಬೇಕು ಅಂತ ಕಿಟಕಿಯಿಂದ ನೋಡಿದ್ಲು. ಅವಳಿಗೆ ಭಯ ಆಯಿತು. ಯಾಕಂದರೆ ಅಲ್ಲಿ ಸಾರಿಕಾ ಕಳಿಸಿರೋ ಕಾರ್ ಬಂದಿರಲಿಲ್ಲ, ವಿಜಯ್ ಕಾರ್ ಮನೆ ಮುಂದೆ ಬಂದು ನಿಂತಿತ್ತು. ಅವಳು ಸಾರಿಕಾಗೆ ಕಾಲ್ ಮಾಡಿದ್ಲು. ಆಗ ಸಾರಿಕಾ, ವಾಟ್, ಈ ವಿಜಯ್ ತುಂಬಾ ಫಾಸ್ಟ್ ಇದ್ದಾನೆ, ನೀನು ಅವನ ಕೈಗೆ ಸಿಕ್ಕರೆ ನಿನ್ನ ಅಸ್ತಿತ್ವ ಇವತ್ತು ಮುಗಿಯುತ್ತೆ, ಎಲ್ಲಾದರೂ ಔತ್ಕೋ ಅಂತ ಹೇಳಿದ್ಲು. ನೀನು ಟೆರೆಸ್ ಮೇಲೆ ಹೋಗು, ಅಲ್ಲಿ ಯಾವುದಾದ್ರೂ ಜಾಗ ನೋಡು ಅಂತ ಹೇಳಿದ್ಲು. ಮೇಘ ಎಲ್ಲಿ ಔತ್ಕೊಳ್ಳಿ ಅಂತ ಕೇಳಿದ್ಲು. ಆದರೆ ಗಾಬರಿಯಲ್ಲಿ ಫೋನ್ ಕಟ್ ಮಾಡಿದ್ಲು. ವಿಜಯ್ ಅವರು ಡೋರ್ ಹತ್ರ ಬರ್ತಾಯಿದ್ರು. ಅವಳು ಗಾಬರಿಯಾಗಿ ಟೆರೆಸ್ ಕಡೆ ಓಡಿದ್ಲು. ಅವಳು ಎಲ್ಲ ಔತ್ಕೊಳ್ಳೋದು ಅಂತ ನೋಡ್ತಿದ್ಲು. ಆ ಕಡೆ ಡೋರ್ ಬೆಲ್ ಆಗ್ತಾ ಇತ್ತು. ಇವಳಿಗೆ ಜೀವಾನೇ ಹೋಗ್ತಾ ಇತ್ತು. ಅವಳು ಟ್ಯಾಂಕ್ ಕಡೆ ಹೋದ್ಲು. ನೀರಿನ ಟ್ಯಾಂಕ್ನಲ್ಲಿ ಕಡಿಮೆ ನೀರಿತ್ತು. ಏನೋ ಯೋಚಿಸ್ದೆ ಅದರೊಳಗಡೆ ಇಳ್ದೇ ಬಿಟ್ಲು. ವಿಜಯ್ ಕಡೆಯವರು ಟೆರೆಸ್ ಮೇಲೆ ಬಂದಾಗ ನೀರಿನ ಟ್ಯಾಂಕಿಂದ ಮೊಬೈಲ್ ರಿಂಗ್ ಸೌಂಡ್ ಕೇಳಿಸಿದ್ದು. ಪ್ರೆಸೆಂಟ್ ಟೈಮ್, ಮೇಘ ನೀರಿನ ಟ್ಯಾಂಕಲ್ಲಿ ಕೂತಿದ್ಲು. ಅವಳಿಗೆ ವಿಜಯ್ ಕಡೆಯವ್ರು ಹೋಗಿ ತಿಳಿದಿರಲಿಲ್ಲ. ಯಾರೋ ಟೆರೆಸ್ ಮೇಲೆ ಬಂದು ಮೇಘ ಅಂತ ಕರೆದ್ರು. ಅವರು ಮೇಘ ಫೋನ್ಗೆ ಕಾಲ್ ಮಾಡಿದ್ಲು. ಮೇಘ ಕಾಲ್ ಪಿಕ್ ಮಾಡಿದ್ಲು. ಲೀ, ನಾನು ವಿಜಯ್ ಕಡೆಯವರು ಹೋದ್ರು, ಬೇಗ ಬಾ ಆಚೆ ಅಂತ ಹೇಳಿದ್ಲು. ಆಗ ಮೇಘ ನೀರಿನ ಟ್ಯಾಂಕಿಂದ ಆಚೆ ಬಂದ್ಲು. ಅವಳು ಪೂರ್ತಿ ತೇವಾಗೋಗ್ಬಿಟ್ಟಿದ್ಲು. ಸಾರಿಕಾ ಮೇಘ ಅಂತ ಅವಳನ್ನ ಹಿಡ್ಕೊಂಡು ಮನೆ ಒಳಗಡೆ ಕರ್ಕೊಂಡು ಹೋದ್ಲು. ಅವಳು ತನ್ನ ಫೋಟೋ ನೋಡಿ, ಮೇಘ ನನ್ನ ಫೋಟೋ ಇಲ್ಲಿ ಅಂತ ಕೇಳಿದ್ಲು. ಅವಳು ಯಾವಾಗಲೂ ಇಲ್ಲೇ ಇರೋದಲ್ವಾ ಅಂದ್ಲು. ವಿಜಯ್ ನೋಡಿರ್ತಾನೆ ಅಂತ ಹೇಳಿದ್ಲು. ಮೇಘ, ಅಕ್ಕ ವಿಜಯ್ ತುಂಬ ಕುಡ್ದಿದ್ದ ಕಣೆ, ನಡೆಯೋದಕ್ಕೆ ಆಗ್ತಿರ್ಲಿಲ್ಲ, ಬಾಡಿ ಮೇಲೆ ಶರ್ಟ್ ಕೂಡ ಇರಲಿಲ್ಲ ಅಂತ ಹೇಳಿದ್ಲು. ಆಗ ಸಾರಿಕಾ, ನಾನು ಗೊತ್ತಿರೋದು ಅವನಿಗೆ ಮಾತ್ರ ಅಂತ ಸಮಾಧಾನ ಪಟ್ಕೊಂಡು ಆ ಫೋಟೋ ಕೂಡ ತಗೊಂಡು ಮೇಘನ ಬ್ಯಾಗ್ ಎಲ್ಲ ತೆಗೆದು ಮೇಘ ಮನೆಯಿಂದ ಹೊರಟು ಹೋದರು. ಸಾರಿಕಾ ದೇವ್, ನಾಳೆ ನೀನು ವಿಜಯ್ನ ಭೇಟಿಯಾಗು, ನಿನ್ನ ಫಿಲಿಮ್ ಕೆರಿಯರ್ಗೆ ತೊಂದರೆ ಆಗಬಾರ್ದು ಅಂತ ಹೇಳಿದ್ಲು. ಮೇಘ ಸಾರಿಕಾ ದೇವ್ಗೆ, ಆಗಲ್ಲ ಅಕ್ಕ, ಅವ್ನು ರಾಕ್ಷಸ ಅಂತ ಹೇಳಿದ್ಲು. ಐನೂರು ಕೋಟಿ ಸುಮ್ಮನೆ ಬಂತಾ ನಿನಗೆ, ಹೇಳಿದ್ ಮಾಡು ಅಂತ ಹೇಳಿದ್ಲು. ವಿಜಯ್ ಸೀದಾ ಮನೆಗೆ ಹೋಗಿ ಮಲ್ಕೊಂಡ. ವಿಜಯ್ ಮನೆ ಬಳಿ ಒಂದು ಹುಡುಗಿ ಶಾರ್ಟ್ ಡ್ರೆಸ್ ಹಾಕ್ಕೊಂಡು ನಿಂತ್ಕೊಂಡಿದ್ಲು. ಅವಳು ಎಲ್ರಿಗೂ ಗೊತ್ತಿದ್ರಿಂದ ಒಳಗೆ ಬಿಟ್ರು. ಅವಳು ವಿಜಯ್ ರೂಮ್ ಎಲ್ಲಿ ಅಂತ ಕೇಳಿ ಒಳಗೆ ಹೋದ್ಲು. ಕಮಲಾಂಬಿಕೆ ಪಕ್ಕದ ಮ್ಯಾನ್ಷನಲ್ಲಿದ್ಲು. ಅವಳಿಗೆ ವಿಜಯ್ ನೋಡೋಕೆ ಬಂದಿರೋದು ಯಾರು ಅಂತ ತಿಳಿಲಿಲ್ಲ. ಆ ಹುಡುಗಿ ವಿಜಯ್ ರೂಮ್ಗೆ ಹೋಗಿ ಕುತ್ಕೊಂಡ್ಲು. ವಿಜಯ್ ಕಣ್ ತೆರೆದ, ಅಲ್ಲಿ ಮೇಘ ನಿಂತಿದ್ಲು. ಮೇಘನ ನೋಡಿ ವಿಜಯ್ ಹ್ಯೂ ಅಂತ ಕೋಪದಿಂದ ಹೇಳ್ದ. ಮೇಘ ನಗ್ತಾ ಅವನ ರೂಮ್ ಡೋರ್ ಕ್ಲೋಸ್ ಮಾಡಿ ಲಾಕ್ ಮಾಡಿದ್ಲು. ವಿಜಯ್ ಕೋಪದಿಂದ ಅವಳ ತಲೆ ಹಿಡ್ಕೊಂಡು ಹೇಳ್ದ, ನಿನ್ನೆ ತುಂಬಾನೇ ಕೆಲಸ ಕೊಟ್ಟೆ ನೀನು, ತುಂಬ ಹುಡುಕ್ಸ್ದೆ, ಈಗ ಯಾವ ಧೈರ್ಯದ ಮೇಲೆ ಇಲ್ಲಿ ನಿಂತ್ಕೊಂಡಿದ್ಯಾ ಅಂತ ಅವಳನ್ನ ಎಳಿತಾ ಕೇಳ್ದ. ಮೇಘ ಸೆಡ್ಯೂಕ್ಟಿವ್ ವಾಯ್ಸಲ್ಲಿ, ಆ ನೋವ್ತಾ ಇದೆ ವಿಜು, ಪ್ಲೀಸ್ ಬಿಡಿ ಅಂತ ಹೇಳಿದ್ಲು. ವಿಜಯ್, ಹೇಳು ನಿನ್ನೆ ಯಾಕೆ ಹೋದೆ, ನನ್ನ ಬಗ್ಗೆ ಗೊತ್ತಿಲ್ವಾ ಅಂತ ಕೇಳ್ದ. ಅವಳು ಶರ್ಟ್ ಲೇಸ್ ಹಾಕಿದ್ದ ವಿಜಯ್ ಮೇ ಮೈ ಮೇಲೆ ಕೈ ಆಡಿಸಿ, ಹೇಳ್ತೀನಿ ಜಡೆ ಬಿಡು ಡಿಯರ್, ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ಹೇಳಿದ್ಲು. ವಿಜಯ್ ಅವಳ ಬಿಹೇವಿಯರ್ ನೋಡಿ ಅವಳನ್ನ ಬಿಟ್ಟ. ಅವನು ಹೇಳು ಈಗ ಅಂತ ಹೇಳ್ದ. ಅವಳು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ಲು. ನಿನ್ನೆ ಡ್ರೆಸ್ ಔಟ್ಫಿಟ್ ಆಗಿತ್ತು. ಅವಳು ಅವನ ಹತ್ರ ಬಂದ್ಲು. ವಿಜಯ್ ಮೈ ಮೇಲೆ ಕೈ ಇಟ್ಟು ಅವನ ಮುಖದ ಬಳಿ ತನ್ನ ಮುಖ ತಗೊಂಡು ಹೋದ್ಲು. ವಿಜಯ್ ಏನು ವಿಷಯ ಹೇಳು ಅಂತ ಹೇಳ್ದ. ಅವಳು ಮಾದಕ ಧ್ವನಿಯಲ್ಲಿ ಹೇಳ್ತೀನಿ ಅಂತ ಅವಳು ಅವನ ತುಟಿ ಮೇಲೆ ತನ್ನ ತುಟಿ ಒತ್ತಿದ್ಲು. ವಿಜಯ್ ಅವಳ ಕಿಸ್ ಎಂಜಾಯ್ ಮಾಡ್ದ. ಅವನವಳನ್ನ ಹಿಂದೆ ನಿಲ್ಲಿಸಿ ವಿಷಯ ಹೇಳು ಅಂತ ಹೇಳ್ದ. ಮೇಘ ಹೇಳ್ತೀನಿ ವಿಜಯ್ ಅಂತ ಬೆಡ್ ಮೇಲೆ ಅವನ್ನ ತಳ್ಳಿ ಅವನ ಮೇಲೆ ಬಂದು ಅವನ ಎದೆ ಮೇಲೆ ಮಲ್ಕೊಂಡು ಕಿಸ್ ಮಾಡಿದ್ಲು. ವಿಜಯ್ ಹೇಳು ಅಂತ ರ್ಯಾಶ್ ಆಗಿ ಹೇಳ್ದ. ಮೇಘ ಇವನ್ ಸರಿ ಇಲ್ಲ ಅಂತ ಹೇಳೋಕೆ ಶುರು ಮಾಡಿದ್ಲು. ನಾನು ವಿಹಾನ ಇಷ್ಟಪಡ್ತಿದ್ದೆ, ನನಗೆ ನಿನ್ನ ಜೊತೆ ಒಂದು ನೈಟ್ ಸ್ಪೆಂಡ್ ಮಾಡಿದ್ರೆ ಲೈಫ್ ಚೇಂಜ್ ಆಗುತ್ತೆ ಅಂತ ಅಲ್ಲಿದ್ದ ಹುಡುಗಿರು ಮಾತಾಡ್ತಿದ್ರು. ನಾನು ವಿಹಾನ್ ಜೊತೆ ಇದ್ದರೆ ಇಂಡಸ್ಟ್ರಿ ಆಳೋದಕ್ಕೆ ಆಗೋದಿಲ್ಲ ಅಂತ ಅನ್ನಿಸ್ತು. ಆಗ ನೀನು ಅದೇ ಟೈಮಿಗೆ ಬಂದು ಆಫರ್ ಕೊಟ್ಟೆ ಅಂತ ಹೇಳಿದ್ಲು. ಅವಳು ವಿಜಯ್ನ ಗಮನ ತಪ್ಪಿಸ್ಬೇಕು ಅಂತ ಮತ್ತೆ ಅವನ ಬಾಡಿ ಮೇಲೆ ಕೈ ಆಡಿಸಿ ಅವನಿಗೆ ಕಿಸ್ ಮಾಡಿದ್ಲು. ವಿಜಯ್ಗೆ ಅವಳ ರೀಸನ್ ಸರಿ ಇದೆ ಅಂತ ತಿಳಿತಾ ಇತ್ತು. ಅವನು ಈ ಬಾರಿ ಅವಳಿಗೆ ಅಪೋಸ್ ಮಾಡಲಿಲ್ಲ, ಅವನು ಕಿಸ್ ಮಾಡ್ತಿದ್ದ. ಅವನು ನೆಕ್ಸ್ಟ್ ಏನು ಹೇಳು ಅಂತ ಕೇಳ್ದ. ಆಗ ಮೇಘ, ನಾನು ಧೈರ್ಯ ಮಾಡಿ ನಿನ್ನ ರೂಮಿಗೆ ಬಂದೆ, ಆದರೆ ಲಾಸ್ಟಲ್ಲಿ ವಿಹಾನ್ಗೆ ಮೋಸ ಮಾಡ್ತಿದ್ದೀನಿ ಅಂತ ಅನ್ನಿಸ್ತು. ಆಗ ನನಗೆ ನಿನ್ನ ಜೊತೆ ಮೂವ್ ಆನ್ ಆಗೋದಕ್ಕಾಗಿಲ್ಲ, ಅಲ್ಲಿಂದ ಹೊರಟು ಹೋದೆ. ಹೋಗಿ ವಿಹಾನ್ ಜೊತೆ ನಡೆದದ್ದು ಹೇಳ್ಕೊಂಡೆ. ಆದರೆ ಅವನು ನನ್ನ ತಿರಸ್ಕರಿಸ್ದ, ನನ್ನ ಮೆಡಿಕಲ್ ಟೆಸ್ಟ್ ಮಾಡಿಸ್ದ. ನನ್ಗೆ ಅವನ ಮೇಲಿನ ಪ್ರೀತಿ ಒಡೆದು ಹೋಯಿತು. ಟೆಸ್ಟ್ ರಿಸಲ್ಟ್ ಇನ್ನೂ ಬರೋದ್ರಲ್ಲಿದೆ, ಆದರೆ ನಾನು ಅವ್ನು ಹೇಳಿದ್ದು ನಿಜ ಮಾಡಬೇಕು ಅಂತ ಇಲ್ಲಿಗೆ ಬಂದೆ. ನೀವು ಕೊಟ್ಟ ಹಣಕ್ಕೆ ಪ್ರತಿಫಲ ತೀರ್ಸೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ಲು. ವಿಜಯ್ ಅವಳ ಮಾತು ನಂಬ್ದ. ಅವನು ಇವತ್ತು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನೀನು ಫ್ರೀ ಬರ್ಡ್ ಅಂತ ಹೇಳ್ದ. ಅವನು ಅವಳ ಹತ್ರ ಬಂದು ಅವಳಿಗೆ ಕಿಸ್ ಮಾಡೋಕೆ ಶುರು ಮಾಡ್ದ. ಅವಳ ಮೈ ಮೇಲೆಲ್ಲ ಅವನ ಕೈ ಹರಿದಾಡ್ತಾ ಇತ್ತು. ಸಮಯ ಕಳೀತಾ ಇದ್ದಾಗೆ ಅವ್ರ ಮೇಲಿನ ಬಟ್ಟೆಗಳು ಜಾರ್ತಿದ್ವು. ಅದೇ ಸಮಯಕ್ಕೆ ವಿಹಾನ್ ಮತ್ತು ಮೇಘ ಕಾಯಿ ಕೈ ಹಿಡ್ಕೊಂಡು ನಗ್ತಾ ಶಾಪಿಂಗ್ ಮಾಡ್ತಿದ್ರು. ಹೇಗಿದೆಲ್ಲ? ವಿಜಯ್ ಮತ್ತು ಮೇಘ ಪೂರ್ತಿ ನೇಕ್ಡಾಗಿದ್ರು. ಅವ್ರು ಕಿಸ್ ಮಾಡ್ತಾ ಇದ್ರು. ವಿಜಯ್ ಪೂರ್ತಿ ಹ್ಯಾಪಿ ಆಗಿದ್ದ. ಅವನು ಅವಳ ಕತ್ತು, ಕಿವಿ, ಬೆನ್ನು, ಮುಖದ ಮೇಲೆ ಲವ್ ಬೈಟ್ಸ್ ಮಾಡ್ತಿದ್ದ. ಮೇಘಾಗೆ ಬೈಟ್ಸಿಂದ ಭಯ ಆಗಿ ಸ್ವಲ್ಪ ಸರಿದ್ಲು. ವಿಜಯ್, ನೋಡು ಮೇಘ, ನೀನು ಫ್ರೀ ಬರ್ಡ್ ನನ್ನ ಜೊತೆ ಸಮಯ ಕಳೆದಿದ್ದಕ್ಕೆ ಅಂತ ಹೇಳ್ದ. ಅವನು ತನ್ನ ಫೋನಿಂದ ಮತ್ತೆ ಐನೂರು ಕೋಟಿ ಅವಳಿಗೆ ಟ್ರಾನ್ಸಾಕ್ಷನ್ ಮಾಡ್ದ. ಆದರೆ ಮೇಘ ಫೋನ್ ಸೌಂಡ್ ಆಗಿಲ್ಲ. ಅವಳು ಎಷ್ಟು ಅಮೌಂಟ್ ಹಾಕಿದ್ದ ಅಂತ ನೋಡಿದ್ಲು. ಮೊಬೈಲ್ ಸೈಲೆಂಟಲ್ಲಿದೆ ಅಂತ ಹೇಳಿ ಮ್ಯಾನೇಜ್ ಮಾಡಿದ್ಲು. ಅದಕ್ಕೆ ಅವನು ಸಹ ಓಕೆ ಅಂತ ಹೇಳ್ದ. ವಿಹಾನ್ ಮೇಘ ಫೋನ್ ನೋಡಿ, ಮೇಘ, ಆ ವಿಜಯ್ ಮತ್ತೆ ನಿನಗೆ ಐನೂರು ಕೋಟಿ ಹಾಕಿದ್ದಾನೆ ಅಂತ ಹೇಳ್ದ.
ಅವಳು ನಗ್ತಾ, ಇನ್ನೇನೋ ನಿನಗೆ ವಿಷಯ ಗೊತ್ತಾಗುತ್ತೆ ಬಾ ಅಂತ ಹೇಳಿದ್ಲು. ಈ ಕಡೆ ವಿಜಯ್ ಅಮ್ಮ ವಿಜಯ್ ಬಾಗ್ಲು ಬಾಗ್ಲು ತೆಗಿ ಅಂತ ಕರೆದ್ಲು. ವಿಜಯ್ ಛೇ ಇದು ಮನೆ ಅಂತ ಬೇಗ ಬಟ್ಟೆ ಹಾಕೋ, ಇವತ್ತಿಂದ ನೀನು ಯಾರೋ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋ ಫೀಲಿಂಗ್ಸ್ ಇಟ್ಕೊಂಡು ನನ್ನ ಹತ್ರ ಬರಬಾರ್ದು, ಅಂಡರ್ಸ್ಟ್ಯಾಂಡ್ ಅಂತ ಹೇಳಿದ್ದ. ಮೇಘ ವಾಟ್ ಅಂತ ಹೇಳಿದ್ಲು. ಅವನು ಮೊದಲು ಬಟ್ಟೆ ಹಾಕೋ ಅಂತ ಹೇಳ್ದ. ಅವಳು ಡ್ರೆಸ್ ಹಾಕ್ಕೊಂಡು ಏನು ಹೇಳ್ತಿದ್ಯಾ ವಿಜಯ್ ಅಂತ ಅವನ ಮುಖ ಹಿಡ್ಕೊಂಡ್ಲು. ವಿಜಯ್ ಮೇಘ ಇಬ್ರು ವಿಜಯ್ ಅಮ್ಮ ಕಮಲಾಂಬಿಕೆ ಕೈಗೆ ಸಿಕ್ಕಾಕೊಳ್ತಾರಾ ಇಲ್ಲ ಅವನೇನಾದ್ರೂ ಹೇಳಿ ಮ್ಯಾನೇಜ್ ಮಾಡ್ತಾನ? ಬನ್ನಿ ಕೇಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಎಪಿಸೋಡ್ ಒನ್ not to. ಇಬ್ರು ಮೇಘ ಅವನು ಮೊದಲು ಬಟ್ಟೆ ಹಾಕೋ ಅಂತ ಹೇಳ್ದ. ಅವಳು ಡ್ರೆಸ್ ಹಾಕ್ಕೊಂಡು ಏನು ಹೇಳ್ತಿದ್ಯಾ ವಿಜಯ್ ಅಂತ ಅವನ ಮುಖ ಹಿಡ್ಕೊಂಡ್ಲು. ವಿಜಯ್ ನಥಿಂಗ್, ಮತ್ತೆ ನನ್ನ ವಿಷಯಕ್ಕೆ ಬರಬೇಡ, ಇಲ್ಲಿ ಏನೂ ಆಗಿಲ್ಲ ಅನ್ನೋ ಹಾಗೆ ನಡಿ ಅಂತ ಹೇಳ್ದ. ಅವನ ಕೈಗೆ ಒಂದು ಫೈಲ್ ಕೊಟ್ಟು ಕಂಪನಿ ವಿಷಯ ಮಾತಾಡೋದಕ್ಕೆ ಬಂದೆ ಅಂತ ಹೇಳು ಅಮ್ಮಗೆ ಅಂತ ಹೇಳ್ದ. ಮೇಘ I understand, ವಿಷಯ ಗೊತ್ತಾಯಿತು, ನಾನು ಒನ್ ಡೇ ಅಷ್ಟೇ ಅಲ್ವಾ ನಿನ್ನ ಜೊತೆ ಅಂತ ಹೇಳಿದ್ಲು. ವಿಜಯ್ ಗುಡ್ ಅಂತ ಹೇಳ್ದ. ಆಗ ಮೇಘ ವಿಜಯ್ ಕಮ್ ಅಂತ ಹೇಳಿ this is last ಅಂತ ಕಿಸ್ ಮಾಡಿದ್ಲು. ಅವಳ ಬ್ಯಾಗ್ ಪ್ರತಿಯೊಂದು ತಗೊಂಡು ಮೊದಲಿನ ಹಾಗೆ ರೆಡಿ ಆದ್ಲು. ವಿಜಯ್ ಏನಮ್ಮ ಅಂತ ಬಾಗಲ್ ತೆಗ್ದ. ಅವಳು ಯಾರೋ ಅದು ಹುಡುಗಿ ಅಂತ ಹೇಳಿದ್ಲು. ಅದಕ್ಕೆ ಅವನು ಅಮ್ಮ ಕಂಪ್ನಿ ವಿಷಯ ಮಾತಾಡೋದಕ್ಕೆ ಬಂದಿರೋದು ಅಂತ ಹೇಳ್ದ. ಕಮಲಾಂಬಿಕೆಗೆ ಜಾಸ್ತಿ ಡೌಟ್ ಬರಲಿಲ್ಲ. ಅವಳು ಬರ್ತೀನಿ ಅಂತ ಅಲ್ಲಿಂದ ಹೊರಟು ಹೋದ್ಲು. ವಿಜಯ್ ಬದುಕ್ತೆ ಅಂತ ಹೇಳ್ಕೊಂಡ. ಮೇಘ ವಿಹಾನ್ ಸಾರಿಕಾ ಮನೆಯಲ್ಲಿ ವಿಜಯ್ ಅಮೌಂಟ್ ಹಾಕಿರೋದನ್ನ ಹೇಳಿದ್ಲು. ಸಾರಿಕಾ ದೇವ್ ಜೋರಾಗಿ ನಗ್ತಿದ್ಲು, ವಿಜಯ್ ಬಿದ್ದ ಹಳ್ಳಕ್ಕೆ ಅಂತ. ಅದೇ ಟೈಮ್ಗೆ ಯಾರೋ ಹುಡುಗಿ ಅಲ್ಲಿಗೆ ಬಂದ್ಲು. ವಿಹಾನ್ ಏನಿದು ವಾಟ್ ಅಂತ ನೋಡ್ತಿದ್ದ. ಎದುರಿಗಿದ್ದವಳು ಪಕ್ಕದಲ್ಲಿ ಕುಳಿತಿದ್ದ ಮೇಘ ರೀತಿ ಇದ್ಲು. ಆಗ ಸಾರಿಕಾ ದೇವ್ ಮೇಘ ಅಮೌಂಟ್ ರೆಡಿ ಇದೆಯಾ ಅಂತ ಕೇಳಿದ್ಲು. ಮೇಘ ಸಾರಿಕಾ ದೇವ್ ಕಡೆ ತಿರುಗಿ ಅವ್ರಿಗೆ ಏನೋ ಹೇಳಿದ್ಲು. ಐದಾರು ಬ್ಯಾಗಲ್ಲಿ ಅಮೌಂಟ್ ತುಂಬಿತ್ತು. ಸಾರಿಕಾ ದೇವ್ ಅದನ್ನು ತಗೊಂಡು ಎದುರುಗಡೆ ಇದ್ದವಳಿಗೆ ಬಾ ಕುತ್ಕೋ ಮಾಲಾ ಅಂತ ಹೇಳಿದ್ಲು. ಮಾಲಾ ಅಕೌಂಟ್ಗೆ ಐನೂರು ಕೋಟಿ ಟ್ರಾನ್ಸಾಕ್ಷನ್ ಆಗಿತ್ತು. ಅವಳು thank you madam ಅಂತ ಹೇಳಿದ್ಲು. ವಿಹಾನ್ ಸ್ಟಾಪ್ ಮಾಡಿ ನನಗೆ ಪೂರ್ತಿ ವಿಷಯ ಹೇಳಿ, ಮೇಘ ಟ್ವಿನ್ಸಾ ಅಂತ ಹೇಳಿ ಕೇಳ್ದ. ಆಗ ಸಾರಿಕಾ ದೇವ್ ಮೇಘ ಮಾಲಾ ನಗೋದಕ್ಕೆ ಶುರು ಮಾಡಿದ್ರು. ವಿಹಾನ್ ಸೀರಿಯಸ್ ಆಗಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದ. ಸಾರಿಕಾ ದೇವ್ ಹೇಳೋಕೆ ಶುರು ಮಾಡಿದ್ಲು, ಇವರು ಟ್ವಿನ್ಸ್ ಅಲ್ಲ ಅಂತ ಹೇಳಿದ್ಲು. ವಿಹಾನ್ ಬಟ್ ಇಬ್ರು ಒಂದೇ ಥರ ಅಂತ ಹೇಳ್ದ. ಸಾರಿಕಾ ದೇವ್ ಸಿಂಪಲ್ ವಿಹಾನ್, ಏನಂದರೆ ನಾನು ಮೇಘನ ವಿಜಯ್ ಹತ್ರ ಕಳ್ಸೋಕ್ಕೂ ಮೊದಲೇ ನನಗೆ ಗೆಸ್ ಇತ್ತು ನಿನ್ನ ಮೇಘ ಇಷ್ಟಪಡ್ತಾ ಇದ್ದಾಳೆ ಅಂತ. ಅದಕ್ಕೆ ಸೇಫ್ಟಿಗೆ ಮಾಲಾನ ರೆಡಿ ಮಾಡಿದ್ದೆ ನಾನು ಅಂದ್ಕೊಂಡ. ಹಾಗೇ ಆಯಿತು, ನೀನು ಮೇಘನ ಲವ್ ಮಾಡ್ತಾ ಇದ್ಲು. ನಾನು ಮಾಲಾನ ಹುಡುಕ್ದೆ, ಇವಳು ಕಾಲ್ ಗರ್ಲ್, ಅಮೌಂಟ್ ಕೊಟ್ಟೆ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ದೆ, ಮೇಘ ಥರ ಅಷ್ಟೇ ವಿಷಯ ಅಂತ ಹೇಳಿದ್ಲು.
ವಿಹಾನ್ ವಾಟ್ ಅಂತ ಹೇಳ್ದ. ಅದಕ್ಕೆ ಸಾರಿಕಾ ದೇವ್ ಅಷ್ಟೇ ಬಿಡು, ಈಗ ನಿನಗೂ ಮೇಘಾಗೆ ಯಾರೂ ತೊಂದರೆ ಮಾಡಲ್ಲ ಅಂತ ಹೇಳಿದ್ಲು. ಸಾರಿಕಾ ದೇವ್ ಕೂಡ ತುಂಬ ಇಂಟೆಲಿಜೆಂಟ್ ಇದ್ದಾಳೆ ಅಲ್ವಾ? ಅವಳು ಮಾಲಾಗೆ ಬೇಗ ನಿನ್ನ ಫೇಸ್ ಸರಿ ಮಾಡಿಸ್ಕೊ ಅಂತ ಹೇಳಿದ್ಲು. ಅಲ್ಲಿ ತನಕ ನೀನು ಇಲ್ಲೇ ನಮ್ಮ ಜೊತೆನೇ ಇರು, ಈ ವಿಷಯ ಬಾಯ್ ಬಿಟ್ಟರೆ ನಾವು ಸೇಫ್ ಆಗ್ತೀವಿ, ಆದರೆ ನೀನು ಯಾವತ್ತೂ ಆಗಲ್ಲ, ನೆನಪಿರಲಿ ಅಂತ ಹೇಳಿದ್ಲು. ಅವನ್ನ ಯಾವುದಾದ್ರೂ ಸಾಕ್ಷಿ ಇದೆ ಅಂತ ಆಟ ಆಡ್ಸೋಕೆ ಹೋದರೆ ಹೆಣ ಆಗ್ಬಿಡ್ತೀಯಾ ಅಂತ ಹೇಳಿದ್ಲು. ಅದು ಕೇಳಿ ಮಾಲಾ ಇಲ್ಲ ಮೇಡಮ್, ಓಕೆ ಮೇಡಮ್ ಅಂತ ಹೇಳಿ ಅವಳು ಸಾರಿಕಾ ಇರೋ ಫಾರ್ಮ್ ಹೌಸ್ನಲ್ಲಿ ಉಳ್ಕೊಳ್ಳೋದಕ್ಕೆ ಹೋದ್ಲು. ಸವಿತಾ ಪರಶಿವಾಗೆ ಹೀನಾನ ನೋಡಿ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ನಮ್ಮ ಮಕ್ಕಳ ಜೀವನ ಆದಷ್ಟು ಬೇಗ ಸರಿ ಹೋಗಲಿ ಅಷ್ಟೇ ಸಾಕು ಅಂತ ಹೇಳಿದ್ಲು. ಪರಶಿವ ಅವರು ಆ ಶಿವಪ್ಪ ಏನೇ ಮಾಡಿದ್ರು ನಮ್ಮ ಒಳ್ಳೆಯದಕ್ಕೆ ಅಂತ ಹೇಳಿದ್ರು. ಹೀನಾ ತನ್ನ ರೂಮಿಗೆ ಬಂದವಳೆ ತನ್ನ ಬ್ಯಾಗ್ ನೋಡಿದ್ಲು. ಅದರಲ್ಲಿ happy at two four three zero peaceful tablet ನೋಡಿ ಇದು ಹರ್ಷದ್ ತಂದೆ ಕೊಡಬೇಕಲ್ಲ ಅಂತ ಯೋಚನೆ ಮಾಡಿದ್ಲು. ಆದರೆ ಹೇಗೆ ಕೊಡೋದು ಅಂತ ಥಿಂಕ್ ಮಾಡಿ ತನ್ನ ಫೋನ್ ತೆಗೆದ್ಲು. ಅದರಲ್ಲಿ ಸೀಕ್ರೆಟ್ ಡಾಕ್ಟರ್ ಅಂತ ಸೇವ್ ಮಾಡಿದ್ದ ಅಮರ್ಗೆ ಮೆಸೇಜ್ ಮಾಡಿದ್ಲು. ಅಮರ್ ಮಲಗಿದ್ದವನು ಅವನ ಫೋನ್ಗೆ ಮೆಸೇಜ್ ಬಂದು ಸೌಂಡ್ ಆಗಿ ಯಾರು ಅಂತ ನೋಡ್ದ. ಅದು ಅಮೇಲಿಯಾ ಮಾರ್ಟಿನ್. ಅವನ ನಿದ್ದೆ ಹಾರೋಗಿತ್ತು. ಅವನು ಹೇಳಿ ಮಾರ್ಟಿನ್ ಅವರೇ ಏನಾಗಬೇಕು ಅಂತ ಕೇಳ್ದ. ಹೀನಾ ಹಿಮವಂತ್ ಪೇಷಂಟ್ ಬಗ್ಗೆ ಶಾರ್ಟಾಗಿ ಹೇಳಿ ಅವ್ರಿಗೆ ಟ್ಯಾಬ್ಲೆಟ್ನ ಪ್ರಿಫರ್ ಮಾಡಿದ್ಲು. ಅಮರ್ ಚಾಟಲ್ಲಿ ಆದರೆ ಟ್ಯಾಬ್ಲೆಟ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ದ. ಆಗ ನನ್ನ ಹತ್ರ ಇದೆ, ನಿಮಗೆ ಕೊರಿಯರ್ ಮಾಡ್ತೀನಿ ಹಾಸ್ಪಿಟಲ್ಗೆ, ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. Amar thank you so much ಅಂತ ಹೇಳಿ ಮತ್ತೆ ನಥಿಂಗ್ ಅಂತ ಹೇಳಿ ಸುಮ್ಮನಾದ. ಹೀನಾ ಓಕೆ ಅಂತ have a good day ಅಂತ ಹೇಳಿ ಆಫ್ಲೈನ್ ಆದ್ಲು. ಹೀನಾ ಫ್ರೆಶ್ ಅಪ್ ಆಗೋದಕ್ಕೆ ಹೋದ್ಲು. ಹರ್ಷದ್ಗೆ ಕಾಲ್ ಮಾಡಿದೊಬ್ಬ ವ್ಯಕ್ತಿ, ಸರ್ ನೀವು ಆಗ ಬರ್ದಿರೋ ಬುಕ್ ಈಗಲೂ ತುಂಬ ಪರ್ಚೇಸ್ ಆಗ್ತಾ ಇದೆ, ಬುಕ್ ಸೇಲ್ ಆಗಿರೋ ಅಮೌಂಟ್ ಏನು ಮಾಡೋದು ಹೇಳಿ ಅಂತ ಕಾಲಲ್ಲಿ ಕೇಳ್ತಾ ಇದ್ದ. ಹರ್ಷದ್ ಚಾರಿಟೀಸ್ಗೆ ಕೊಟ್ಬಿಡಿ ಅಂತ ಹೇಳ್ದ. ಅದಕ್ಕೆ ಆ ಕಡೆ ವ್ಯಕ್ತಿ, ಸರಿ ಸರ್, ನಮ್ಮ ಆಶ್ರಮದಲ್ಲಿ ಪ್ರೋಗ್ರಾಮ್ ಇದೆ, ನೀವೇ ಅದನ್ನು ನಡೆಸ್ತಾ ಇದ್ದರು ಯಾವುದೇ ಫಂಕ್ಷನ್ಗೆ ಬರ್ತಾ ಇಲ್ಲ, ನೀವು ಈ ಬಾರಿ ಆದರೂ ಅಂತ ಹೇಳ್ದ. ಅದಕ್ಕೆ ಹರ್ಷದ್ ಓಕೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಕವಿತಾ ಎಲ್ರಿಗಿಂತ ಮೊದಲೇ ಎದ್ದು ಕಾಫಿ ಆರ್ಡರ್ ಮಾಡಿ ಕುಡಿದು ಫ್ರೆಶ್ ಅಪ್ ಆಗಿ ಸ್ಟಡಿ ಟೇಬಲ್ ಮುಂದೆ ಕೂತಿದ್ಲು. ಆಗ ಅವಳಿಗೆ ಅಮಿತಿಂದ ಮೆಸೇಜ್ಗಳು ಬರ್ತಾ ಇದ್ವು. ಅವಳು ಯಾಕೆ ಇಷ್ಟೊಂದು ಮೆಸೇಜ್ ಮಾಡ್ತಿದ್ಯಾ ಅಂತ ಕೇಳಿದ್ಲು. ಆ ಕಡೆಯಿಂದ ಅಮಿತ್, ಇವತ್ತು ಕಾಫಿ ಕುಡಿಯೋಕೆ ಬಾ, ಇದೇ ಹೋಟೆಲ್, ನಾವು ಹೀಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ತಾನೇ ನಮ್ಮಿಬ್ಬರಿಗೂ ಫ್ರೆಂಡ್ಶಿಪ್ ಆದರೂ ಆಗೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಆಗೋದು ಹೇಗೆ ಅಂತ ಹೇಳ್ದ. ಕವಿತಾ ನೋಡ್ತೀನಿ ನನಗೆ ವರ್ಕ್ ಇದೆ ಅಂತ ಫೋನ್ನ ಒಂದು ಕಡೆ ಇಟ್ಲು. ಹೀನಾ ಫ್ರೆಶ್ ಅಪ್ ಆಗಿ ಕವಿತಾ ರೂಮಿಗೆ ಬಂದ್ಲು. ಕವಿತಾ ಸ್ಟಡಿ ಮಾಡ್ತಾ ಇದ್ಲು. ಹೀನಾ ಅವಳನ್ನು ಹಿಂದೆಯಿಂದ ಹಗ್ ಮಾಡಿಕೊಂಡು, ಏನೇ ಇಷ್ಟು ಸ್ಟಡಿ ಮಾಡ್ತಾ ಇದೆಯಾ, ಸಾಕು ಬಿಡು ಅಂತ ಹೇಳಿ ಅವಳು ಬುಕ್ಸ್ ತೆಗೆದಿಟ್ಲು. ಕವಿತಾ, ಏನಕ್ಕ ಇನ್ನೂ ರೆಡಿ ಆಗಿಲ್ಲ ಅಂತ ಹೇಳಿದ್ಲು. ಹೀನಾ, ಯಾಕೋ ಬೇಜಾರು ಕವಿತಾ, ಸುಮ್ಮನೆ ಎಲ್ಲಾದರೂ ಆಚೆ ಹೋಗೋಣ, ಕ್ಯಾಂಪ್ ಟ್ರೆಕ್ಕಿಂಗ್ ಇಲ್ಲ ಪ್ಲೇಸ್ ವಿಸಿಟ್ ಅಂತ ಹೇಳಿದ್ಲು. ಅಮರ್ ಕವಿತಾ ರೂಮ್ ಹತ್ರ ಪಾಸ್ ಆಗ್ತಾ ಇದ್ದವನು ಹೀನಾ ಹೇಳಿದ ಮಾತು ಕೇಳಿಸ್ಕೊಂಡು ಹರ್ಷದ್ ರೂಮ್ಗೆ ಹೋಗಿ ಹೀನಾ ಕವಿತಾ ಜೊತೆ ಹೇಳ್ತಾ ಇರೋದನ್ನ ಕೇಳ್ದ.
ಹರ್ಷದ್ ಅಮ್ಮಗೆ ಹೋಗಿ ಹೇಳಿ ಅಂತ ಹೇಳ್ದ. ಅದಕ್ಕೆ ಅಮರ್ಗೆ ಅವನು ಏನು ಹೇಳ್ತಾ ಇದ್ದಾನೆ ಅಂತ ಅರ್ಥ ಆಯಿತು. ಅಮರ್ ಅಮ್ಮ ಇರೋ ಕಡೆ ಓಡ್ದ. ಅವನು ಅಮ್ಮ ಬಾ ಎಲ್ಲಾದರೂ ಆಚೆ ಹೋಗೋಣ ಅಂತ ಹೇಳ್ದ. ವನಜ ಎಲ್ಲಿಗೋ ಹೋಗೋದು, ಅಪ್ಪ ನೋಡ್ಬೇಕು ಕಣೋ ಹೇಗಿದ್ದಾರೆ ಅಂತ ಹೇಳಿದ್ರು. ಅಮರ್, ಅಮ್ಮ ನಾವು ರಿಚ್ ಪೀಪಲ್ ಅಮ್ಮ, ಮೊದಲಿನ ಸ್ಥಿತಿ ಇಲ್ಲ ನಮಗೆ, ಬಾ ಅಮ್ಮ ವರ್ಕರ್ಸ್ ನೋಡ್ಕೊಳ್ತಾರೆ ಅಂತ ಹೇಳ್ದ. ಬೇಗ ರೆಡಿಯಾಗು ಅಂತ ಹೇಳಿ ಅವನ ರೂಮಿಗೆ ಓಡ್ದ. ವನಜ ಇನ್ನ ಮಕ್ಕಳ ಥರ ಆಡೋದು ಬಿಟ್ಟಿಲ್ಲ ಇವನು ಅಂತ ನಕ್ಕರು. ಸವಿತಾ ನೋಡಿದ ವನಜ, ಸವಿತಾ ಅವರೇ ನಾವು ಆಚೆ ಸುತ್ತೋಕೆ ಹೋಗ್ತಾ ಇದ್ದೀವಿ, ನೀವು ಬನ್ನಿ ಅಂತ ಕರೆದ್ರು. ಸವಿತಾ, ನಾವಾ ಮಕ್ಕಳು ಕೆಲಸ ಅದು ಇದು ಅಂತಾರೆ, ನಾವು ಎಲ್ಲಿಗೆ ಬರೋದು ಹೇಳಿ ಅಂತ ಹೇಳಿದ್ಲು. ಕವಿತಾ ಅಮ್ಮ ಅಂತ ಅಲ್ಲಿಗೆ ಬಂದು, ಏನಿಬ್ರು ಜೀವದ ಗೆಳತಿಯರಾಗ್ಬಿಟ್ಟಿದ್ದೀರಾ ಅಂತ ಹೇಳಿದ್ಲು. ಎಲ್ಲರ ಟ್ರಿಪ್ ಬ್ಯೂಟಿಫುಲ್ ಮೆಮೊರಿ ಕ್ರಿಯೇಟ್ ಮಾಡುತ್ತಾ ಎಲ್ಲರೂ ಟ್ರಿಪ್ಗೆ ಹೋಗೋದಕ್ಕೆ ಒಪ್ಕೊಳ್ತಾರ? ಹೋದ್ರು ಎಲ್ಲಿಗೆ ಹೋಗ್ತಾರೆ? ಹಾಗೆ ನಮ್ಮ ಸಾರಿಕಾ ಎಷ್ಟು ಇಂಟೆಲಿಜೆಂಟ್ ಇದ್ದಾಳೆ ಅಲ್ವಾ? <laughs> ಇನ್ನೂ ಏನಾಗುತ್ತೆ ಅಂತ ಮುಂದೆ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕತೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all. ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಬಾಯ್.